ಮನೆಗಳಲ್ಲಿ ಏನೇ ಕೌಟುಂಬಿಕ ಸಮಸ್ಯೆಗಳಿದ್ದರೂ ಮಕ್ಕಳು ಸಾಧನೆ ಮಾಡುವ ಮನಸ್ಸು ಮಾಡಬೇಕು ಎಂದು ಇಒ ಹೊಂಗಯ್ಯ ತಿಳಿಸಿದರು. ಅವರು ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ನಡೆದ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ವತಿಯಿಂದ ಕನ್ನಡ ರಾಜ್ಯೋತ್ಸವ ಮಕ್ಕಳ ಸಾಹಿತ್ಯ ಪರಿಷತ್ತು ಉದ್ಘಾಟನೆ ಹಾಗೂ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಸಾಹಿತ್ಯ ಪರಿಷತ್ನ ಜಿಲ್ಲಾ ಅಧ್ಯಕ್ಷ ಎಂ ಶಿವಸ್ವಾಮಿ, ತಾಲೂಕು ಅಧ್ಯಕ್ಷೆ ಮಹದೇವಮ್ಮ, ಬಿಒ ಮಹದೇವ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಅಶೋಕ, ಶಾಲೆಯ ಮುಖ್ಯ ಶಿಕ್ಷಕಿ ಲೂಸಿ ಪ್ರೇಮ, ದೈಹಿಕ ಶಿಕ್ಷಕ ಜಗದೀಶ್, ಯೋಗೇಶ್ ಸೇರಿದಂತೆ ಶಿಕ್ಷಕ ವೃಂದದವರು ಹಾಜರಿದ್ದರು.
ದಿವ್ ವರ್ಷಕ್ಕೊಂದು ನಾಲ್ಕು ಐದು ದೇಶ ಹೋಗ್ತಾರೆ ವಿದೇಶಕ್ಕೆ. ಇವತ್ತು ಆಸ್ಟ್ರೇಲಿಯಾದಲ್ಲಿದ್ದಾರೆ. ನಾನು ಇದನ್ನ ಯಾಕೆ ಹೇಳ್ತೀನಿ ಅಂತಂದ್ರೆ, ಓದ್ ಪುಸ್ತಕ ಒಂದೇ ಅಲ್ಲ, ಸಾಹಿತ್ಯ ಮತ್ತು ಇತರೆ ಕಲೆಗಳು, ಪಠ್ಯೇತರ ಚಟುವಟಿಕೆಗಳು ಇದಾವಲ್ಲ, ಅವು ಕೂಡ ನಿಮ್ಮ ಬದುಕನ್ನ ಬಹಳ ಗಟ್ಟಿಯಾಗಿ ಕಟ್ಕೊಡ್ತವೆ. ಹಂಗಾಗಿ ಮಕ್ಕಳು, ನಿಮ್ಮ ಕೌಟುಂಬಿಕ ಹಿನ್ನೆಲೆ ಏನೇ ಇರಲಿ, ಈ ಸಾಧನೆ ಮನಸ್ಸು ನಿಮ್ಮಲ್ಲಿ ಬರಬೇಕು. ಇಲ್ಲಿ ಯಾರಾದ್ರೂ ನಾನು ನೆಕ್ಸ್ಟ್ ಬಂದಾಗ, ಬಹುಶಃ ನಾನು ಬಂದಿಲ್ಲಿ ಮೂರು ತಿಂಗಳಾಯ್ತು, ನಾನು ಯಾವಾಗ ಟ್ರಾನ್ಸ್ಫರ್ ಆಗ್ತೀನಿ ನನಗೆ ಗೊತ್ತಿಲ್ಲ, ಒಂದು ವರ್ಷ ಇರ್ಬೋದು, ಎರಡು ವರ್ಷ ಇರ್ಬೋದು. ಈ ಅವಧಿನಲ್ಲಿ ಕಟ್ಟೆ ಮಳಲವಾಡಿ ಈ ಶಾಲೆಯಲ್ಲಿ ಓದಿರೋಂಥ ಮಕ್ಕಳು ನಾಲ್ಕು ಕ್ಷೇತ್ರ ಏನಾದ್ರು ಆಯ್ಕೆ ಮಾಡ್ಕೊಂಡು ನಾವು ಇದನ್ನು ಮಾಡ್ತೀವಿ ಅಂತ ಬಂದ್ರೆ, ಒಂದು ಯಾರಾದ್ರೂ ಒಬ್ಬ I A S officer ಆಗ್ತೀನಿ ಅಂತ ಆಸೆ ಪಟ್ರೆ, ಶಿಕ್ಷಣದಲ್ಲಿ ನನ್ಗೆ ಆಸಕ್ತಿ ಇದೆ. ಎರಡನೇದು, ರಾಜಕಾರಣದಲ್ಲಿ ಉನ್ನತ ಆಸೆ ಆಗ್ತೀನಿ, ಸಣ್ಣ ಪುಟ್ಟ ಆಸೆ ಇಟ್ಕೋಬಾರ್ದು, ಈ ದೇಶದ ಪ್ರಧಾನಿ ಆಗ್ತೀನಿ ನಾನು ಅಂತ ಆಸೆ ಪಡಬೇಕು. ಮೂರನೇದು, ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಾನು ನ್ಯಾಯಾಧೀಶನಾಗ ಕೂಡ ಆಸೆ ಇದೆ ಅಂತ ಹೇಳ್ಬೇಕು, ಆ ರೀತಿ ಬರಬೇಕು. ಇಲ್ವಾ, ಬರವಣಿಗೆಯಲ್ಲಿ ಸಾಹಿತ್ಯದಲ್ಲಿ ಉನ್ನತ ಸಾಧಿಸಿ ನಾನು ಜರ್ನಲಿಸಂ ಪತ್ರಿಕೆಯಲ್ಲಿ ನಾನು ಇಡೀ ವಿಶ್ವವನ್ನ ರೆಪ್ರೆಸೆಂಟ್ ಮಾಡೋ ತರ ನಾನು ವಿದ್ಯೆಯನ್ನು ಕಲ್ತೀನಿ ಅಂತ ಬರ್ಬೇಕು. ಈ ನಾಲ್ಕು ಕ್ಷೇತ್ರದಲ್ಲಿ ಯಾರು ಕನ್ಸ್ಕೊಂಡು ನೀವು ಮುಂದೆ ಬಂದ್ರೆ, ಈ ನನ್ನ ಅವಧಿ ಒಳಗೆ ಕಟ್ಟೆಮಳಿ, ಈ ಇಡೀ ತಾಲೂಕಲ್ಲಿ ಕಟ್ಟೆಮಳಿ ಮಾಡೋದು ಮಾತ್ರ ಈ ಅವಕಾಶ ಕೊಡ್ತಾ ಇರೋದು ನಾನು. ನಿಮ್ಮ ಖರ್ಚು I A S ಮಾಡಕ್ಕೆ ಎಷ್ಟಾಗುತ್ತೋ ಅಷ್ಟು ನಾನು ವಹಿಸ್ಕೋತೀನಿ. ನಿಮ್ಮ ಖರ್ಚು ರಾಜಕೀಯ ತರಬೇತಿ ಶಾಲೆಗಳಿಗೆ ಹೋಗೋ ಖರ್ಚು ನಾನು ವಹಿಸ್ಕೋತೀನಿ. ನೀವು ನ್ಯಾಯಾಧೀಶರಾಗ್ತೀರಾ, ನಿಮ್ಮ ಸಂಪೂರ್ಣ ಅಲ್ಲಿ ತಲುಪುವಷ್ಟು ಏನೇ ಮೆಟೀರಿಯಲ್ಸ್ ಆಗ್ಬೋದು, ಬುಕ್ ಆಗ್ಬೋದು, ತರಬೇತಿ ಆಗ್ಬೋದು, ಆ ಖರ್ಚು ನಾನು ವಹಿಸ್ಕೋತೀನಿ. ನಿಮ್ಮ ನಾಲ್ಕು ಕ್ಷೇತ್ರದಲ್ಲಿ ಸಾಧನೆ ಮಾಡೋರ್ಗೆ ಅವಕಾಶ ಇದೆ. ಇದನ್ನ ಯಾರು ಬೇಕಾದ್ರೂ ಬಳಸ್ಕೋಬಹುದು. ಇದನ್ನ ಗುರುತಿಸಿ ಯಾವ ಗಣ್ಯರು ಕೂಡ ಕೊಡ್ಬೋದು. ಹಾಗಾಗಿ ದಯಮಾಡಿ ಶಿಕ್ಷಣ ಮಾತ್ರ ನಿಮ್ಗೆ ಕೈ ಹಿಡಿಯೋಕೆ ಸಾಧ್ಯ. ಈ ಕ್ಷೇತ್ರದಲ್ಲಿ ನೀವು ಅತ್ಯುನ್ನತವಾಗಿ ಸಾಧನೆ ಮಾಡಿ. ಅದರಲ್ಲೂ ಕೂಡ ಇಲ್ಲಿ ಡ್ಯಾನ್ಸ್ ನೋಡಿದ್ರೆ ನಾನು ಎಷ್ಟೆಷ್ಟು ಜಿಗಿಮಿಗಿ ಬೆಳಕುಗಳನ್ನ ಹಾಕಿ ಕುಣಿತಾರೆ. ಈ ಈ ಈ ಒಂದು ಸತ್ವ ಅದರಲ್ಲಿ ಇರೋದಿಲ್ಲ. ಅವ್ರು ಸುಮ್ಮನೆ ಹಿಂಗಂದ್ರೂ ಕೂಡ ಲೈಟ್ಗಳೇ ಕುಣಿತಾವ ಅವ್ರಿಗಿಂತ ಹೆಚ್ಚಾಗಿ. ಹಾಗಾಗಿ ಇದು ತುಂಬಾ ಸ್ವಾಭಾವಿಕವಾಗಿದೆ. ಎಲ್ಲ ಪ್ರತಿಭೆಗಳು ನಿಮ್ಮಲ್ಲಿದೆ. ಉದಾಹರಣೆಗೆ ಜ್ವಲಂತ ಸಾಕ್ಷಿ ನೋಡಿ, ವೇದಿಕೆ ಮೇಲೆ ಕೂತಿದಾರಲ್ಲ ಇವರೆಲ್ಲರೂ ಕೂಡ ತೊಂಬತ್ತು ಭಾಗ ಸರ್ಕಾರಿ ಶಾಲೆಯಲ್ಲಿ, ಕನ್ನಡ ಶಾಲೆಯಲ್ಲಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರ ನಡೆಸ್ತಾರಲ್ಲ ನನ್ನ ಸಹಿತವಾಗಿ ತೊಂಬತ್ತು ಭಾಗ ಕನ್ನಡ ಶಾಲೆಯಲ್ಲಿ ಓದಿರೋರು, ಸರ್ಕಾರಿ ಶಾಲೆಯಲ್ಲಿ ಓದಿರೋರು. ಇದೊಂದು ಹೆಮ್ಮೆ ನಮ್ಗೆ.
ಖಾಸಗಿ ಶಾಲೆಯಲ್ಲಿ ಸಾಫ್ಟ್ವೇರ್ ಕಂಪ್ನಿಲಿ ಹೋಗಿ ಬೇರೆ ದೇಶಕ್ಕೆ ಜೀತ ಮಾಡ್ಬೋದು, ಅದು ಬೇರೆ ವಿಚಾರ. ಆದರೆ ನಮ್ಮ ರೂರಲ್ಲಿ ಸೇವೆ ಮಾಡ್ತಕ್ಕಂಥ ಭಾಗ್ಯ ನೋಡಿ, ನಿಮಗೆ ಎಂಟ್ರೆನ್ಸ್ ಎಕ್ಸಾಮ್ಗಳು ನಡೀತವೆ, ಅದರಲ್ಲಿ ಫಸ್ಟ್ ಬರೋರು ಸೆಲೆಕ್ಟ್ ಆಗದವರು ಸರ್ಕಾರಿ ಶಾಲೆಯಲ್ಲಿ ಹೋಗಿರೋರು. ಈಗ ಡಾಕ್ಟರ್ ಅಲ್ಲೆಲ್ಲ ಉಳಿದವರು ಬೇರೆ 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 ಅಂಶಗಳಿರ್ತವೆ, ಶಕ್ತಿ ಇರ್ತದೆ, ಬಳಸ್ಕೊಂಡು ಬೆಳೀತಾರೆ ಅಷ್ಟೇ. ಅದರಿಂದ ನಿಮ್ಮ ಸತ್ವವನ್ನ ನೀವು ಗುರುತಿಸ್ಕೋಬೇಕು ಫಸ್ಟ್. ಹಾಗಾಗಿ ಎಲ್ಲ ಮಕ್ಕಳು ಕೂಡ ಎಲ್ಲ ಕ್ಷೇತ್ರದಲ್ಲೂ ಅಭಿವೃದ್ಧಿ ಆಗಲಿ ಅಂತ ಈ ಸಂದರ್ಭದಲ್ಲಿ ತಮಗೆ ಎಲ್ಲರಿಗೂ ಶುಭವನ್ನು ಕೋರ್ತಾ, ನನ್ನನ್ನು ಕರೆಸಿ ಈ ಒಂದು ಕಾರ್ಯಕ್ರಮದಲ್ಲಿ ಒಂದೆರಡು ಮಾತಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ವಂದನೆಗಳು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು. Thank you.
ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ ಬೆಲ್ಲ ಸಕ್ಕರೆಯಾಗು, ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎನ್ನುವ ನುಡಿಯಂತೆ ವಿದ್ಯಾರ್ಥಿಗಳಿಗೆ ಉತ್ಸಾಹ ಇರುವ ವಿದ್ಯಾರ್ಥಿಗಳಿಗೆ ತನ್ನ ಸಹಾಯವ ಹಸ್ತವನ್ನು ನೀಡುತ್ತೇನೆಂಬ ಭರವಸೆಯ ಮಾತುಗಳನ್ನಾಡಿದಂತಹ ಹೊಂಗಯ್ಯ ಸರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.